ನಾನು ಸ್ಪಿರಿಚುವಲ್ ಡೈಮೆನ್ಶನ್ ಹೆಚ್ಚು ಆದರೆ ನಮ್ಮ ದೇಶದಲ್ಲಿ ಇತ್ತೀಚೆಗೆ ಇಂಚಿತ ಕರಿತಾ ಇದ್ದೀನಿ ಮತ್ತೆ ಸ್ವಲ್ಪ ನನ್ನ ಲೋಬಲ್ ಟ್ರಾವೆಲ್ ಈ ಗ್ರಂಥಗಳು ನಾನು ಅಂದ್ರೆ ಅಂತ ಏನು ಪುಟಗಳನ್ನು ನೋಡದೆ ಟು ಸ್ಟಾರ್ಟ್ ಸ್ಟಾರ್ಟ್ ವಿತ್ ಸಾಮಾಜಿಕ ಕ್ರಿಯಾಚರಣೆ ಸಾಮಾಜಿಕ ಕ್ರಿಯಾಚರಣೆ ಸಾಮಾಜಿಕ ತೀಯ ಅಲ್ಲ ಸಾಮಾಜಿಕ ಒಂದು ಆಲೋಚನೆ ಅಲ್ಲ ಸಾಮಾಜಿಕ ತತ್ವ ಅಲ್ಲ ಸಾಮಾಜಿಕ ಕ್ರಿಯಾಚರಣೆ ಎನ 액ಶನ್ ಆಕ್ಚು얼 ಓಕೆ ಆಸ್ ಅಬೌಟ್ 3 ಓಕೆ

ಒಂದು ಹಿರಿಯರ್ ಬೇಕು ಒಂದು ಗ್ರೀಥವರು ಇವರು ಎಷ್ಟು ಚೆನ್ನಾಗಿ ಡೀಟೇಲ್ ಹೋಗಿದ್ದಾರೆ ಅಂದ್ರೆ ಇದೊಂದು ನನಗೊಂದು ತಪಸ್ಸು ಅಂತ ತಪಸ್ಸಿನ ಒಂದು ಫಲ ಇದು ಸುಲಭ ಅಲ್ಲ ಒಂದು ಗ್ರಂಥವನ್ನ ಬರೆಯಲು ವಿಶೇಷವಾಗಿ ಸಾಮಾಜಿಕ ವಿಚಾರಗಳ ಬಗ್ಗೆ ಮತ್ತು ಮನುಷ್ಯನ ಸಂಪನ್ಮೂಲಗಳ ವಿಚಾರ ಬಗ್ಗೆ ವಿಚಾರಗಳ ಬಗ್ಗೆ ಬರೀಬೇಕಂದ್ರೆ ಅದು ಒಂದು ಸ್ವಲ್ಪ ಅಪ್ಸ್ಟ್ರಾಕ್ಟ್ ಆಗ್ತವೆ ಅದು ಏನು ಸಿಗಲ್ಲ ಪ್ರಶ್ನೆ ಯಾಕಂದ್ರೆ ವಾಯುಕ್ತ ತುಂಬಾ ಒಂದು ವಿಶಾಲವಾದ ದೃಷ್ಟಿಯಿಂದ ಆಲೋಚನೆ ಮಾಡಬೇಕು ಆ ತನ್ನ ಒಂದು ಸೀಮಿತಗಳನ್ನ ದಾಟಿ ಆ ಸಮಾ ಸಮಾಜದವನ್ನು ಎಂಬ್ರೇಸ್ ಮಾಡ್ಕೊಬೇಕು ಅಂದ್ರೆ ಅದನ್ನ ಸ್ವಲ್ಪ ಕೊಡ್ಬೇಕು ಈರ್ಕೊಳ್ಬೇಕು ಏನ್ ನಡೀತಾ ಇದೆ ಈಗ ಹಿಂದೆ ಏನಾಗಿತ್ತು ಮುಂದೆ ಏನಾಗ್ಬೋದು ಹೇಗೆ ನಾವು ಆ ಸಮಾಜವನ್ನ ಸುಧಾರಿಸಬಹುದು ಮತ್ತು ಎಷ್ಟೋ ಲೋಪ್ ಹೊಲ್ಸಿರ್ತಾರೆ ಮಾಡಿದರು ಸಾಹಿತ್ಯದಲ್ಲಿ ಅದನ್ನ ಹೇಗೆ ನಾವು ಅದನ್ನ ಮ್ಯಾನೇಜ್ ಮಾಡಬಹುದು ಮತ್ತು ಆರೋಗ್ಯವಂತ ಸಮಾಜವನ್ನು ಹೇಗೆ ಸೃಷ್ಟಿ ಮಾಡಬಹುದು ಪ್ರತಿ ಮನುಷ್ಯನ opulation ಏನಿದೆ ಇದರಲ್ಲಿ ಅನ್ನೋದನ್ನ ತುಂಬಾ ಚೆನ್ನಾಗಿ ಬಂದುರಾಗಿದೆ ನೋಡಬಹುದುಲ್ಲ ಈಗ ಅವರೆಲ್ಲ ಒಂದು ಕೈಂಡ್ ಆಫ್ ಸೆಲ್ಫ್ ಪ್ರೋಕ್ಲೇಮ್ಡ್ what does to ಖಂಡಿತವಾಗ್ಲು ಯಾಕಂದ್ರೆ ರಿಸರ್ಚರು ಏನಾದ್ರು ಸಂಶೋಧನೆ ಮಾಡಿದ್ದಾರೆ ಏನೋ ಕೂತ್ಕೊಂಡು ತಾಯಿ ಕರ್ಕೊಂಡು ಒಂದು ಆಲೋಚನೆ ಮಾಡ್ಕೊಂಡು ಗೊತ್ತಾಗ ನಾನು ಬರ್ದೇ ಅಂತ ಆ ರೀತಿ ಜವಾಬ್ದಾರಿ ಜವಾಬ್ದಾರಿಯುತವಾದಂತ ಗ್ರಂಥವನ್ನು ಬರೆದಿದ್ದಾರೆ ಜವಾಬ್ದಾರಿಯುತವಾದಂತ ನಾನೇನು ಓಡ್ಬೇಕಾಗಿಲ್ಲ ನನಗೇನು ಕಲ್ಸ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಒಂದು ಉಪೇಕ್ಷೆ ಮಾಡಿ ಮಾತಾಡ್ಬೇಕಾಗಿಲ್ಲ ಏನಿದೆಯೋ ಅದು ವಾಸ್ತವಿಕ ವಿಷಯವನ್ನ ನಾವು ಮಾತಾಡ್ತಿದ್ವಿ ಆಗ ಆದ್ರೆ ಅದೇನು ಬರೀ ಒಂದು ಗೊಬ್ಬರ ವಿಷಯ ಆಗಿ ಮಾತಾಡೋದು ಏನು ವಿಷಯನೇ ಇಲ್ಲ ಯಾಕಂದ್ರೆ ಸಮಾಜದ ಬಗ್ಗೆ ಮಾತಾಡ್ತಿದೀವಿ ನಾವು ಉತ್ಪ್ರೇಕ್ಷೆ ಮಾಡೋದೇ ತಪ್ಪು ಯಾಕಂದ್ರೆ ಇದು ವಾಸ್ತವಿಕ ವಿಷಯದ ಬಗ್ಗೆ ಹೋಗ್ಬೇಕು ನಾವು ತತ್ವ ಏನಿದೆ ಸಬ್ಸ್ಟೆನ್ಸ್ ಏನಿದೆ ಅದನ್ನು ನೋಡ್ಕೊಂಡೇ ಹೋಗ್ಬೇಕು ನಾವು ಅವಾಗ ನಾವು ಸ್ಟೇ ಆನ್ ದ ಗ್ರಾಮ್ ಅಂತಿ ಸೊ ಹೀಗೆ ನನಗೆ ಆಚರಣೆ ಆಯಿತು ಆಮೇಲೆ ನೂರ ಐವತ್ತೊಂಬತ್ತನೇ ದುಃಖ ಅಂತ ಅನ್ಕೊಳ್ತೀನಿ ನಾನು ಇಫ್ ಐ ಇಫ್ ಐ ಅಲ್ಲಿ ಇವರು ಈ ಎನ್ ಜಿ ಓಗಳು ಅಂತ ಹೇಳ್ತೀವಲ್ಲ ಆ ವಿಷಯವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ ಎನ್ ಜಿ ಓಗಳು ತುಂಬಾ ತಮಕ್ಕಾಗಿನೇ ಏನೋ ಸ್ವಂತ ಸಂಸ್ಥೆ ತಾನೇ ಫೌಂಡರು ಒಂದು ಅಷ್ಟು ಜನಗಳ ಸೇರಿಸ್ಕೊಂಡು ಆ ಉದ್ದೇಶಗಳು ಇರುತ್ತೆ ಒಳ್ಳೆ ಉದ್ದೇಶಗಳು ಬೆಳೀತಾ ಹೋಗ್ತಾರೆ ಆದರೆ ಅಷ್ಟು ಮಟ್ಟಿಗೆ ಅವರು ಪಾರದರ್ಶಕವಾಗಿಲ್ವಲ್ಲ ಇನ್ನೊಂದು ತುಂಬಾ ಹೆಚ್ಚು ಬ್ಲೈಂಡಿಂಗ್ ಆಗಿ ಯೂನಿಟಿ ಉಂಟಾಗಿತ್ತು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಬೇಕು ಅಂದ್ರೆ ಒಂದು ಒಂದು ಎನ್ ಜಿ ಒ ಇಲ್ಲಿ ಇಟ್ಕೊಂಡು ಒಂದು ನಿರ್ದಯ ಒಂದು ಒಂದು ಗುರಿಗಳು ಧ್ಯೇಯಗಳು ಅಂತ ಅದೇ ರೀತಿ ಇನ್ಯಾವುದು ಎನ್ ಜಿ ಒ ಇರುತ್ತೆ ಎಲ್ಲೋ ಒಂದ್ ಕಡೆ ಅದನ್ನ ಕಾಮನ್ ಎಲಿಟಿನ ಫೈಂಡ್ ಔಟ್ ಮಾಡಿ ನದಿಗಳ ತರ ಮರ್ಜಾಗಿ ಪಾರದರ್ಶಕವಾಗಿ ತುಂಬಾ ಚೆನ್ನಾಗಿ ನಾವು ಬಹಳ ಬಲಿಷ್ಠವಾಗಿ ಒಳ್ಳೆ ಕೆಲಸಗಳನ್ನು ಮಾಡಬಹುದು ಅದಕ್ಕೆ ಅವರ ಅಷ್ಟು ಇಲ್ಲವಲ್ಲ ಇನ್ನೊಂದು ಅನ್ನೋ ವಿಷಯನ ಪ್ರಸ್ತಾಪ ಮಾಡಿದ್ದಾರೆ ಅಕೌಂಟಬಲ್ ಟು ಸೊಸೈಟಿ ಟು ಪೀಪಲ್ to many other organizations, to ಆಸ್ as well. ಅಥವಾ ಅಟ್ ಲೀಸ್ಟ್ ಕಾನ್ಶಿಯನ್ಸ್ ಗೆ ಪ್ಲೀಸ್ ಮಾಡಬೇಕು ಅದು ಅವರು ಅದನ್ನು ತಗೊಂಡೋಗಿದ್ದಾರೆ ಒಂದು ಕಡೆ ಕಾನ್ಶಿಯನ್ಸ್ ಅನ್ನೋ ಬಗ್ಗೆ ಮಾತಾಡಿದ್ದಾರೆ ಸೊ ಹೀಗೆ ನನಗೆ ಕ್ವೈಟ್ ಇಂಟ್ರೆಸ್ಟಿಂಗ್ ಇದು ನನಗೆ ಹೇಳ್ಬೇಕಂದ್ರೆ ನಮ್ಮ ನನ್ನ ದೇಶದಿಂದ ತುಂಬಾ ಜನ ಮೆಂಬರ್ಸ್ ಬಂದಿದ್ದಾರೆ ಅವ್ರಿಗೆಲ್ಲ ಹೇಳ್ತಾ ಇದ್ದೆ ಐ ತಿಂಕ್ ಐ ಶುಡ್ ಸ್ಪೆಂಡ್ ಮೋರ್ ಟೈಮ್ ಇನ್ ಇಂಡಿಯಾ ನಾವು ಯಾಕಂದ್ರೆ ಇಷ್ಟು ಅಲಸಿನ ಮಾಡುವಂತವ್ರು ಇದಾರಲ್ಲ ನನಗೆ ಬಹಳ ಸಂತೋಷ ತರ್ತಾ ಇದೆ ಸಮಾಜದ ಬಗ್ಗೆ ಖೇಲ್ ಮಾಡೋರು ಇಷ್ಟು ಜನಗಳಿದ್ದಾರಲ್ಲ ವಿದ್ಯಾವಂತರು ಸುಶೀಲರು ಸಂಪನ್ಮೂಲ ಉಳ್ಳವರು ಸಂಪನ್ ಏನು ಎಷ್ಟು ತನ್ನ ಬಗ್ಗೆ ತಾನು ಯೋಚನೆ ಮಾಡುದು ನಾರ್ಮಲ್ ಅದು ನಾನು ಲರಿಶ್ ಆಗ್ಬೇಕು ನಾನು ಗ್ರೋ ಆಗ್ಬೇಕು ಆದ್ರೆ ಈ ಕಾನ್ಸೆಪ್ಟ್ ಅನ್ನ ತುಂಬಾ ದೀಪ ಇಟ್ಕೊಂಡ್ಬಿಟ್ಟು ಸರ್ವೇ ಜನ ಹಸುಖೆನ ಅಂತ ಆ ಒಂದು ವೇದಿಕೆ ಅಂದ್ರೆ ನೀವ್ ಚೆನ್ನಾಗಿರ್ಬೇಕಾದ್ರೆ ನೇವರು ಚೆನ್ನಾಗಿರ್ಬೇಕು ಹ ನಾವು ಚೆನ್ನಾಗಿರ್ಬೇಕು ಅಂತಂದ್ರೆ ಇನ್ನೊಬ್ರು ಯಾರು ಚೆನ್ನಾಗಿರ್ಲೇ ಇರ್ತಾರೆ ಇಲ್ಲಾಂದ್ರೆ ನಮ್ಗೆ ಪ್ರೋಗ್ರೆಸ್ ಆಗಲ್ಲ ನಾವು ಶಾಂತಿ ಪ್ರಾಪ್ತಿ ಮಾಡ್ಕೊಳಕ್ ಸಾಧ್ಯನೇ ಆಗೋದಿಲ್ಲ ನಾವು ನಮ್ಮ ಫೀಸ್ ನಮ್ ಕೈಲಿಲ್ಲ ಬೇರೆಯವ್ರಿಗೆ ಇಲ್ಲಿದೆ ಊರಿನಲ್ಲಿದೆ ಸಮಾಜದಲ್ಲಿದೆ ದೇಶದಲ್ಲಿದೆ ಪ್ರಪಂಚದಲ್ಲಿದೆ ನಮ್ಮ ಶಾಂತಿ ನಮ್ಮ ಸೌಭಾಗ್ಯ ನಮ್ಮ ನಮ್ಮ ಅಭಿವೃದ್ಧಿ ಎಲ್ಲವೂ ಕೂಡ ಸೊ ಹೀಗಾಗಿ ಅಂತದನ್ನ ತುಂಬಾ ಚೆನ್ನಾಗಿ ತಿಳ್ಕೊಂಡೋಗಿದ್ದಾರೆ ಇದು ಒಂದು ನನ್ನ ಸೊತೆ ಇದು ಮ್ಯಾನ್ಯಲ್ ಕೂಡ ಗೈಡ್ ಕೂಡ ಬರೀ ತಿಯಲ್ಲಿ ಅಷ್ಟೇ ಅಲ್ಲ ತಗೊಂಡ್ರೆ ಸಾಕಷ್ಟು ಗೈಡೆನ್ಸ್ ಕೊಡುತ್ತೆ ಉದಾಹರಣೆಗೆ ಯಾರೋ ಒಬ್ಬ ಎಚ್ಚೆತ್ಕೊಳ್ತಾನೆ ನನ್ಗೆ ಯಾವ ನಾನು ಸಮಾಜ ಸೇವೆ ಮಾಡ್ಬೇಕು ಅನಿಸ್ತಾ ಇದ್ದೇವ ನಾನು ಜೀವನ ನಡೆಸ್ತಾ ಇದ್ದೀನಿ ಇದು ನಾನು ನನ್ನ ಗುರಿಗಳನ್ನ ನಾ ಸಮಾಜಕ್ಕೆ ಒಂದು ಕಂಟ್ರಿಬ್ಯೂಷನ್ ಮಾಡಬೇಕು ನಾನು ಹೆಲ್ಪ್ ಮಾಡಬೇಕು ಜನಗಳಿಗೆ ಸಾಕು ಪರೋಪಕಾರ ನಮ್ಮ ಶರೀರ ಜೋಲ್ರಿ ಆಗಿದೆ ಅಂದ್ರೆ ಬೇರೆಯವ್ರಿಗೋಸ್ಕರ ಬಳಸಕ್ಕೋಸ್ಕರ ಜಾಲರಿ ಇರೋದು ಆರೋಗ್ಯ ಆರೋಗ್ಯವನ್ನ ನಾವು ಪ್ರಾರ್ಥನೆ ಮಾಡೋದು ಕೂಡ ಬೇರೆಯವರಿಗೆ ಉಪಯೋಗ ಆಗಬೇಕು ಅನ್ನೋ ದೃಷ್ಟಿಯಿಂದಲೇ ಪ್ರಾರ್ಥನೆ ಮಾಡಬೇಕು ಅದು ನಿಜವಾದ ಆರೋಗ್ಯ ನಡೆಸಿದಾಗ ಬರೀ ಬರೀ ಸಾಧಾರಣ ಮಟ್ಟದ ಆರೋಗ್ಯನ ಒಂದು ಒಂದು ವಿಶೇಷವಾದಂತಹ ಆಧ್ಯಾತ್ಮಿಕವಾದಂತಹ ಒಂದು ಶಕ್ತಿ ಹಾಗೆ ಸೊ ಹೀಗಾಗ್ಬಿಟ್ಟು ಅವ್ರ ಕೂಡ ಕೂಡ ಕೂಡಾನು ಧೈರ್ಯ ಏನ್ ಮಾಡ್ಬೇಕು ಏನ್ ಹೋಗ್ಬೇಕು ಏನು ಏನು ಅಂದ್ರೆ ಏನು ಹೇಗ್ ಫಾರ್ಮೇಶನ್ ಮಾಡ್ಬೇಕು ಅಂತ ಸಂಸ್ಥೆನ ಮತ್ತು ಎಲ್ಲ ವಿಷಯನೂ ಇದೆ ಅಂದ್ರೆ ಒಂದು ಶೋಚನೆ ಓದೋದು ಕೂಡ ತಗೊಂಡಿದ್ದಾರೆ ಏನು ಅಂದ್ರೆ ಈ ಎಲ್ಲಾ ಅಸೋಸಿಯೇಷನ್ಸ್ ಆರ್ಗನೈಸೇಷನ್ಸ್ ಎಲ್ಲಾ ಮಟ್ಟದಲ್ಲೂ ಬೇರೆ ಬೇರೆ ಒಂದು ಪ್ರೊಫೆಷನ್ಸ್ ಅಲ್ಲಿ ಇವೆ ಆದ್ರೆ ಈಗ ಸಮಾಜ ಸೇವೆ ಮಾಡ್ತಕ್ಕಂಥವ್ರು ಸಮಾಜಕ್ಕೆ ಡೆಲಿಗೇಟ್ ಮಾಡಿರ್ತಕ್ಕಂಥವ್ರು ಅವೃತ್ತಿ ಪರವಾಗಿರ್ತಕ್ಕಂಥವ್ರು ಅವರೊಂದು ಆರ್ಗನೈಸೇಷನ್ ಅವರೊಂದು ಸಮೂಹ ಇಲ್ವಲ್ಲ ರೆಕಗ್ನೈಸ್ ಒಂದು ಮ್ಯಾಸಿವ್ ಒಂದು ಇನ್ಸ್ಟಿಟ್ಯೂಷನ್ ಇಲ್ವಲ್ಲ ನೇಷನ್ ವೈಡ್ ಅಂತ ಅಂದ್ಬಿಟ್ಟು ಹೋದ ಡಾಕ್ಟರ್ ಗೋಪಾಲ್ ಅವರೇ ನಿಜ್ ಅದಿಲ್ಲ ಅಂತ ಒಂದು ಕನ್ಸನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಇರಲಿ ಸೊ ಹಾಗೆ ಬೇಕು ಇಂಥ ಡೈರೆಕ್ಷನ್ ಇಂಥ ಪ್ರೋಗ್ರಾಮ್ಗಳು ಹೆಚ್ಚು ಬರ್ತಾ ಇರಬೇಕು ಆಕ್ಚುಲಿ ಒಂದು ಒಂದು ಇನ್ಸ್ಪೈರ್ ಆಗುತ್ತೆ ನಾನು ಕೂಡ ಐ ಕ್ಯಾನ್ ಬಿ ಅವರ್ ಫ್ರಮ್ ಹೆಲ್ತ್ ಅಂಡ್ ಸರ್ವಿಸ್ ಟು ಹ್ಯುಮ್ಯಾನಿಟಿ ಸೊಸೈಟಿ ಮಾಡಬೇಕು ಅಂತ ಇದೆಲ್ಲ ಏನು ಅಂದರೆ ನಾವು ಏನೋ ಒಂದು ಗೆಲುವು ಮಾತ್ರ ಸಮಾಜ ಸೇವೆ ಮಾಡೋದು ಅಂತ ಪ್ರತಿ ಪ್ರತಿಯೊಬ್ಬರು ನಮ್ಮ ಅದ್ಯವ ಅತಿ ಕರ್ತವ್ಯ ಆಗೋ ನಾವು ಮಾಡಲೇಬೇಕು ನಾವು ಸರಿ ನಮ್ಮ ಸಂಸಾರ ನಮ್ಮ ಮನೆ ನಮ್ಮ ಒಂದು ಪರಿಸರ ಮಾತ್ರ ಅನ್ಕೊಂಡಿರೋದಲ್ಲ ಸಮ ನಾವು ತುಂಬಾ ವಿಶ್ವಮಾನವಲ್ವಾ ನಮ್ಮ ನಾವು ನಮ್ಮ ಕಾನ್ಶಿಯಸ್ನೆಸ್ ಎಷ್ಟು ತೊಡಗಿದೆ ನಮ್ಮ ಆತ್ಮ ಎಷ್ಟು ವಿಶಾಲವಾಗಿದೆ ಈಗ ನೋಡಿ ವ್ಯಾಸಮಾಶಿಗಳು ಲಿವ್ ಥ್ರೂ ಏಜಸ್ ಮನೆಯೋ ಕೃತಯುಗದಲ್ಲಿ ಅಥವಾ ಯುಗದಲ್ಲಿ ಮತ್ತು ಎಲ್ಲಾ ಕಡೆನೂ ಅವ್ರು ಇದೆ ಎಷ್ಟು ಪ್ರಾಣಗಳನ್ನು ಬರೋದು ಎಷ್ಟು ಉಪಪುರಾಣಗಳನ್ನು ರಕ್ಷ ವಿಚಾರಗಳನ್ನು ಬರ್ತಾರೆ ಬೇಕಲ್ವೇ ನಮಗೆ ವಿಶಾಲಿ ವ್ಯಾಸಭಾಷಣೆ ನಮ್ಮ ವಿಶಾಲವಾದ ಕೃತಿ ಪ್ರೌಡ್ಮೆಂಟ್ ಆಗಿತಿ ಗ್ಲೋಬಲ್ ಥಿಂಗ್ ಗ್ಲೋಬಲ್ ವ್ಯೂ ಪ್ರಪಂಚ ದೊಡ್ಡ ಮನಸ್ಸು ಬಂದ್ರೆ ಸಮಾಜಕ್ಕೆ ನಾವು ಏನಾದ್ರು ಕೊಡೋಣ ಅದು ಇನ್ನೊಂದು ಏನ್ ಗೊತ್ತಾಯ್ತು ಈ ಸೇವೆ ಅಂತ ಬರ್ತಲ್ಲ ಸಮಾಜ ಸೇವೆ ಅಂತ ಈ ಜನ ನಾವು ಏನೋ ರಿವರ್ಸ್ ಸಿಗುತ್ತೆ ನನ್ನ ರೆಕೈಸ್ ಮಾಡ್ತಾರೆ ನನ್ನ ಯಾರು ಹೆಚ್ಚು ಜನಗಳು ನನ್ನ ನನ್ನ ಒಂದು ಪ್ರಶಂಸೆ ಮಾಡ್ತಾರೆ ನನಗೇನು ಪ್ರಾಪ್ತಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಸತ್ಯವಾಗಲು ಮಾಡುತ್ತೆ ನಿಜವಾದ ಸಮಸ್ಯೆ ಸಮಾಜ ಸೇವೆ ಅಲ್ವೇ ಅಲ್ಲ ಸಮಾಜ ಸಮಸ್ಯೆ ಸಮಾಜ ಸೇವೆ ಅಲ್ಲ ಅದು ಯಾಕಂದ್ರೆ ಅದು ನಿಷ್ಕಾಮ ಸೇವೆ ಬರಬೇಕು ಒಂದು ನಿಜವಾದ್ರು ಬರಬೇಕು ಭಾವನಾತ್ಮಕವಾಗಿ ನನಗೆ ಏನೋ ಬೇಕಾಗಲ್ಲ ನನಗೆ ಜನಗಳಿಗೆ ಏನಾದ್ರೂ ನಾನು ಸೇವೆ ಮಾಡಬೇಕು ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ನನ್ನಿಂದ ಏನು ಸಾಧ್ಯವಾಗುತ್ತೋ ನಾನು ಕೊಡಬೇಕು ಅದು ಅನ್ನೋದನ್ನ ಬರಬೇಕು ನಿಷ್ಕಾಮ ಸೇವಾ ನಿಷ್ಕಾಮ ಧರ್ಮ ಆತ್ಮೋ ಆನಂದಾಯಕ್ ಅದು ರೇರ್ ಜಾಯ್ ಬರುತ್ತೆ ನಿಮ್ಗೆ ಏನು ಬೇಡವೇ ಬೇಡ ನನಗೆ ಅಂತ ಅಂದ್ರು ಕೂಡ ಆ ಇನ್ಸೆಂಟಿವ್ ಇಟ್ಟಿದೆ ಪ್ರಕೃತಿಯಲ್ಲಿ ನಿಮ್ಗೆ ರೇರ್ ಜಾಯ್ ಉಂಟಾಗುತ್ತೆ ಏನೋ ಒಂದು ಅಪೂರ್ವ ಅಂತ ಆನಂದ ಉಂಟಾಗುತ್ತೆ ಸೇವೆ ಮಾಡಿದ್ರು ಮಾಡಿದ್ರೆ ಸ್ವಲ್ಪವಾಗಿ ಮಾಡಿದ್ರೆ ನಮಗೆ ಏನೋ ಶಕ್ತಿ ಚೈತನ್ಯ ಏನೋ ನಿಜವನ್ನೂ ಬರುತ್ತೆ ಅದು ಇಂಟ್ರೆಸ್ಟಿಂಗ್ ನನ್ ನಮಗ್ ಬೇಕು ಅಂದ್ರೆ ಅಷ್ಟೊಂದು ಒಳ್ಳೇದಾಗೋದಿಲ್ಲ ನಾನು ಇನ್ನೊಬ್ಬರು ಕೊಡಬೇಕು ಅಂದ್ರೆ ನಿಮ್ಗೆ ತುಂಬಾ ವಿಶೇಷವಾದ ಶಕ್ತಿ ಬರುತ್ತೆ ಪರೀಕ್ಷೆ ಮಾಡಿ ಅದು ದುಡ್ಡು ಆಗಿರ್ಬೋದು ಅಥವಾ ಇನ್ನೊಂದು ಸಹಾಯ ಆಗಿರ್ಬೋದು ನೀವು ವಿದ್ಯೆ ದಾನ ಮಾಡೋದಾಗಿರ್ಬೋದು ನೀವು ವಿದ್ಯೆ ಆ ವಿದ್ಯೆ ಬರುತ್ತೆ ಒಬ್ಬರು ನಿಜವನ್ನ ಎಜುಕೇಟ್ ಮಾಡ್ಬೇಕು ನಾನು ಇನ್ಸ್ಪೈರ್ ಮಾಡ್ಬೇಕು ಏನೋ ಒಂದು ವಿಶೇಷವಾದಂತ ಒಂದು ಕೊಡಲಿ ಕೊಡ್ಬೇಕು ಅಂದಾಗ ನೀವು ಅದೊಂದು ತಪಸ್ಸು ಶುರುವಾಗುತ್ತೆ ಆ ಏನೋ ಪ್ರಗತಿ ನಮ್ಗೆ ಏನೋ ಮ್ಯಾಜಿಕ್ ಇದೆ ರಹಸ್ಯ ಆಗಿದೆ ಏನಿಗೆ ಮಾತೀವಲ್ಲ ಅದೇನು ಇನ್ನೊಬ್ಬರು ಅಂದ್ರೆ ಪ್ರಗತಿ ದೊಡ್ಡದಾಗ ತುಂಬಾ ಮಾತ್ರ ಸ್ವಲ್ಪ ಅಲ್ವಾ ಆ ಪದ್ಧತಿ ಏನು ಅಂದ್ರೆ ಎಲ್ಲ ಸಂತೈಸ್ಬೇಕು ಎಲ್ಲರನ್ನೂ ಮಡಿಲಲ್ಲೇ ಇದ್ದಾರೆ ಎಲ್ಲರನ್ನೂ ನಾನು ಈ ಸಮುದ್ರಷ್ಟಿಯಿಂದ ನೋಡಬೇಕು ಸೂರ್ಯ ಎಲ್ಲವೂ ಸಮವಾಗಿ ಬೆಳಗ್ತಾ ಇಲ್ಲದಂತೆ ಹಾಗೆ ನೋದು ಆ ಒಂದು ಎಲ್ಲೋ ಕಾನ್ಶಿಯಸ್ನೆಸ್ ಇದೆ ಅಲ್ಲಿ ಆ ಪದ್ಧತಿಯಲ್ಲಿ ಅದಕ್ಕೋಸ್ಕರವಾಗಿ ಯಾರ್ಯಾರು ಇನ್ನು ಬರರಿಗೆ ಸೇವೆ ಮಾಡಕ್ಕೆ ಯೋಚನೆ ಮಾಡ್ತಾರೋ ಸಮಾಜ ಸೇವೆ ಮಾಡ್ತಾರೋ ಪ್ರಪಂಚಕ್ಕೆ ನಾನು ಏನಾದ್ರು ಕೊಡುಗೆ ಮಾಡಬೇಕು ಕೊಡಬೇಕು ಅಂತಾರಲ್ಲ ನಿಷ್ಠೆಯಿಂದ ಅವರಿಗೆ ಯಾವುದು ಅವರ ಕನೆಕ್ಷನ್ ಮಾಡ್ಬಿಟ್ಟು ಅಲ್ಲಿಂದ ಡೌನ್ಲೋಡ್ ಎನರ್ಜಿ ಇನ್ಫರ್ಮೇಶನ್ ಮತ್ತು ಗೈಡೆನ್ಸ್ ಬಂದಂತೆ ಆಗ ಅವ್ರಿಗೆ ಚುಕ್ಕಾಗಿ ದಿವ್ಯವಾದಂತಹ ಒಂದು ಒಂದು ಪ್ರತಿ ಉಂಟಾಗುತ್ತೆ ಅಂದ್ರೆ ದ್ರವ್ಯ ಉಂಟಾಗುತ್ತೆ ಅಂದ್ರೆ ಅಟ್ರಾಕ್ಷನ್ ಬರುತ್ತೆ ಆಟೋಮ್ಯಾಟಿಕಲಿ ಅವ್ರು ಎಷ್ಟೋ ಹಿಡಿದು ನೀಡಿ ಅವರನ್ನ ಪ್ರಾಪ್ತಿ ಮಾಡುವುದು ಆಧುವ ಸಾಧನೆ ಆಗುವಂತೆ ಮಾಡ್ತಾ ಇರ್ತಾರೆ ಇದನ್ನ ನಾವು ಬಹಳ ಅದ್ಭುತವಾದ ವಿಚಾರಗಳಿಗೆಲ್ಲ ಆಗಿರ್ಲಿ ಒಂದಾಯ್ತಲ್ಲ ಸೊ ಹೀಗೆ ತುಂಬಾ ಬಹಳ ಸಂತೋಷ ಆಯ್ತು ಒಂದು ಆಮೇಲೆ ನಾನು ಟೈಮ್ ಲಿಮಿಟ್ ಅಲ್ಲಿ ನಾನು ಸಂಜೆ ಕೂಡ ಕಾರ್ಯಕ್ರಮ ಇದೆ ರಮೇಶ್ ಅವರು ಇರ್ಲೇಬೇಕು ಇನ್ನು ಒಂದು ಗಂಟೆ ಅಂತ ಹೇಳಿದ್ದಾರೆ ಸೊ ಲೈಕ್ ಪ್ರೀತಿಯ ಬಂಧನ ದೊಡ್ಡ ಬಂಧನ ಅದು ಅದು ಯು ವಾಂಟ್ ಟು ಬಿ ಇನ್ ಥ್ಯಾಂಕ್ ಗೋಲ್ಡ್ ಅಂಡ್ ಟೈಡ್ ಅಪ್ ಇನ್ ಗೋಲ್ಡ್ ಅಂಡ್ ಲವ್ ಅಲ್ವಾ ಯಾವಾಗ್ಲೂ ಅದಕ್ಕೆ ಎಲ್ಲ ಅವಕಾಶಗಳು ಬಂದ್ಬಿಡುತ್ತೆ ಆ ಪ್ರೀತಿ ಅನ್ನೋದು ಅಷ್ಟು ದೊಡ್ಡ ವಿಚಾರ ಆಗುತ್ತ ಅವನಿಗೆ ಶಿಕ್ಷಣ ಇರತ್ತ ಜೀತಿ ಪಟ್ಟ ಎಷ್ಟು ಇದು ಇಲ್ಲಿ ಏನಂದ್ರೆ ಶಿಕ್ಷಣ ಶಿಕ್ಷಾ ಅಂತ ಗೊತ್ತಲ್ಲ ಒನ್ ಆಫ್ ಸಿಕ್ ಲೆನ್ಸ್ ಆಫ್ ವೇದಾಸ್ ವೇದಾಂಗಗಳಲ್ಲಿ ಇವತ್ತು ಅಂಕ ಇದೆ ಶಿಕ್ಷಣ ಅಂದ್ರೆ ಫೋನೆಟಿಕ್ಸ್ ಅಂದ್ರೆ ಏನು ಆಡಿಟರಿ ಅಥವಾ ಆರ್ಟಿಕ್ಯುಲೇಷನ್ ಅಂತದೆಲ್ಲ ಹೇಗೆ ಅಂತಂದ್ರೆ ಸೌಂಡ್ಸ್ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಒಂದು ಶಿಕ್ಷಣ ಅಂತ ಅದು ಶಿಕ್ಷಣ ಶಿಕ್ಷಣ ಅಂದ್ರೆ ಈಗ ವಿದ್ಯೆ ವಿದ್ಯೆ ಒಂದು ನಾವು ಒಂದು ಸರಿಯಾದ ರೀತಿಯಲ್ಲಿ ಫಾರ್ಮಲ್ ಎಜುಕೇಶನ್ ಫಾರ್ಮಲ್ ನಾಲೆಜ್ ಅನ್ನ ಎಸ್ಎನ್ಎ ಒಂದು ಕೊಡಬೇಕು ಹೇಳಬೇಕು ಅದು ಹೇಗೆ ಅದರಲ್ಲೂ ಗ್ರೌಂಡ್ ಲೆವೆಲ್ ಅಲ್ಲಿ ತರಬೇಕು ಅಂತ ಇವರು ತಮ್ಮ ಇವರು ಹೆಸರು ಯಾದವಾದ ಸುಭಾಷ್ ನಾಯ್ ಹೆಸರು ಯಾದವಾರ ಅವ್ರ ಏನಂದ್ರೆ ಒಂದು ಗ್ರೌಂಡ್ ಲೆವೆಲ್ ಅಲ್ಲೇ ಶುರು ಮಾಡಬೇಕು ಅಂತ ಹೌದಾ ಯಾದವಾಡ ಅವರೆಂದು ನೀವು ಗ್ರೌಂಡ್ ಲೆವೆಲ್ ಅಲ್ಲಿ ಶುರು ಮಾಡಬೇಕು ಈ ಒಂದು ಶಿಕ್ಷಣ ಅಂತ ನೀವು ಸಮಾನತ್ವ ಬರಬೇಕು ಶಾಲೆಗಳಲ್ಲಿ ಆ ನಂತರ ನೀವು ಸಕಾರಾತ್ಮಕವಾಗಿರಬೇಕು ಅಂತ ಮೆಂಟಲ್ ಆಕ್ಟಿವಿಟಿ ಅಂತ ಹೇಳಿದ್ರೆ ನೀವು ಬಹಳ ತುಂಬಾ ಚೆನ್ನಾಗಿ ಸ್ಕಿಲ್ ಬೆಳೆಸ್ಕೋಬೇಕು ಅಂತ ಹೇಳಿದ್ರು ಏನೇನ್ ಬೇಕು ಎಲ್ಲ ಸಕಲ ಸಮಸ್ಯೆಗಳನ್ನ ಅವರೇ ವರ್ಗಿಸ್ಬೇಕು ಶಿಕ್ಷಣ ರೂಪದಲ್ಲಿ ಅವರಿಗೆ ಅದ್ ಮುಂದೆ ಭವ್ಯ ಮಾನವರಾಗ್ತಾರೆ ಬಹಳಷ್ಟು ಸೇವೆಗಳನ್ನ ಮಾಡ್ತಾರೆ ಅದನ್ನು ತುಂಬಾ ಚೆನ್ನಾಗಿ ಪ್ರಸಾದನೆ ಮಾಡಿ ಸರಳವಾದಂತ ಪುಸ್ತಕ ಪಡೆದಿದ್ದಾರೆ ಈಗ ಪ್ರತಿಯೊಬ್ಬರು ಕೂಡ ನಿಮ್ಮಲ್ಲೆಲ್ಲ ಒಂದು ತತ್ವ ಇದೆ ಒಂದು ಜ್ಞಾನ ಇದೆ ಅದು ಅಪೂರ್ವವಾಗಿದೆ ಅದ್ವಿತೀಯವಾಗಿದೆ ನೀವು ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕು ಹೊರಬೇಕು ಖಂಡ್ ಯಾಕಂದ್ರೆ ಇದ್ದು ಎಕ್ಸ್ಪ್ರೆಸ್ ಹೋಗ್ಬೇಕು ಯಾಕಂದ್ರೆ ಪ್ರತಿ ಜೀವಿ ಏನೋ ಒಂದು ಕೊಡುಗೆ ನೆರಕ್ಕೆ ಬಂದಿದೆ ಅಂತ ಒಂದು ಆತ್ಮವಿಶ್ವಾಸ ಅವ್ರಿಗೇನು ಇದೆ ಅವರು ಕೊಟ್ರೆ ಮೊದಲೇ ಪರಿಪೂರ್ಣದಂತಹ ವಿಶ್ವದಲ್ಲಿ ನಾನು ಏನೋ ಜಾಸ್ತಿ ನೀವೊಬ್ರು ಎಕ್ಸ್ಪ್ರೆಸ್ ಮಾಡ್ಲಿಲ್ಲ ನೀವೊಬ್ರು ಪ್ರಕಟಣೆ ಮಾಡಿಲ್ಲ ನಿಮ್ಮ ಒಂದು ಪ್ರತಿಭೆ ಅವರ ತರಲಿಲ್ಲ ನೀವು ಸಮಾಜಕ್ಕೆ ಅಂದ್ರೆ ನೀವು ಒಂದು ಲಾಸ್ ಆಗತ್ತೆ ಪ್ರಪಂಚಕ್ಕೆ ನಿಮ್ಮಿಂದ ಅಂದ್ರೆ ನಿಮ್ಮ ನೀವು ಇಲ್ಲದೆ ಇರೋದ್ರಿಂದ ಲಾಸ್ ಆಗ್ತಾ ಇದೆ ನೀವು ಇಬ್ರು ಕೂಡ ಇಲ್ಲದೇ ಇರೋ ರೀತಿ ಆಗ್ಬಿಟ್ಟಿರಲ್ವ ಅದಕ್ಕೋಸ್ಕರವಾಗಿ ನಮ್ಮ ನಮ್ಮ ಒಂದು ಡ್ಯೂಟಿ ಅನ್ನಕ್ಕಿಂತ ನಮ್ಮ ಒಂದು ಪ್ರಿವಿಲೇಜ್ ಅಂತಿರಲ್ಲ ಆನರ್ಸ್ ಟು ರಿಲಿ ಆಫರ್ ಸಮಥಿಂಗ್ ಇಲ್ಲ ನಮ್ಮ ಕೈಯಲ್ಲಿ ಏನು ಇಲ್ವಲ್ಲ ಹಣ ಇಲ್ಲ ನನ್ನ ಶಕ್ತಿ ಇಲ್ಲ ಜನಗಳು ಯಾರು ಇಲ್ಲ ನನ್ಗೆ ವಿದ್ಯೆ ಇಲ್ಲ ಅನ್ನೋದಕ್ಕೆ ಹೇಳ್ಕೊಳ್ಳೋಂಗಿಲ್ಲ ನೀವು ಯಾಕಂದ್ರೆ ಏನಾದ್ರೂ ಒಂದು ನಿಮ್ಮ ಒಂದು ಭೂಮಿಯಲ್ಲಿ ಅವತಾರ ಮಾಡ ಅವತಾರ ಬರಬೇಕು ಅಂದ್ರೆ ನಿಮ್ಮ ಅವತಾರ ನಿಮ್ಮ ಒಂದು ಇನ್ಫಾರ್ಮೇಶನ್ ನಿಮ್ ಸಾಮಗ್ರಿಗಳನ್ನು ಕೊಟ್ಟೆ ಕಳ್ಸಿರೋದು ಯಾಕಂದ್ರೆ ಪ್ರಾರಂಭ ಮಾಡಕ್ಕೆ ನಿಮ್ಮಲ್ಲಿ ಹ್ಯೂಮನ್ ರಿಸೋರ್ಸಸ್ಪಿರಿಚುವಲ್ ರಿಸೋರ್ಸಸ್ ಇದೆ ಏನು ಎಲಿಮೆಂಟ್ಸ್ ಫಂಡಮೆಂಟಲಿ ನಮ್ಮಲ್ಲಿ ಏನು ಅಂದ್ರೆ ಏರ್ ಎಂಟೈಲ್ ಒಂದು ಕನೆಕ್ಟಿವಿಟಿ ಇದೆ ಎಂಟೈರ್ ಎಲಿಮೆಂಟ್ ಏರ್ ವಾಯು ವಾಯುಮೆಂಡಲ್ ವಾಯು ಇದೆ ನೀವು ಕನೆಕ್ಷನ್ ಇದೆ ಕಾನ್ಸ್ಟೆಂಟ್ ಆಗಿದೆ ಕನ್ಸಿಸ್ಟೆಂಟ್ ಆಗಿ ಇದೆ ಹೇಗೆ ಗೊತ್ತಾಗ್ತಾನೆ ಹೇಳ್ತೀವಿ ನಾವು ಅಲ್ಲಿಗೆ ನಿಮ್ಗೆ ಸೆನ್ಸೇಷನ್ ಗೊತ್ತಾಗುತ್ತೆ ಏನೇನಾಗ್ತಿದೆ ಅಲ್ಲಿ ಒಂದು ಯೂರೋಪ ಏನಾಗ್ತಿದೆ ಅಥವಾ ಈ ಕಡೆ ಏನಾಗ್ತದೆ ಗೊತ್ತಾಗುತ್ತೆ ಅಲ್ಲಿ ರೋಗಿಗಳು ಅಂತ ಹೇಳ್ತಾರೆ ನಾಡಿ ಶಾಸ್ತ್ರ ಅಂತ ಹೇಳ್ತಾರೆ ಅದರಲ್ಲಿ ಶ್ವಾಸ ಅಂತ ಹೇಳ್ತಾರೆ ಗೊತ್ತಾಗುತ್ತೆ ಅಲ್ಲಿ ಏನಾಗ್ತಿದೆ ಇಷ್ಟು ಕನೆಕ್ಷನ್ ಸತ್ತಿ ಇದೆ ಹಾಗೇನೆ ಎಲಿಮೆಂಟ್ ಏರ್ ಸಾರಿ ಎಲಿಮೆಂಟ್ ಆಯರ್ ಅಗ್ನಿ ಅಂಶ ನಮ್ಮಲ್ಲಿ ಇದೆ ಅದೊಂದು ಕನೆಕ್ಷನ್ ಇದೆ ಆಮೇಲೆ ಸ್ಪರ್ಶ ಶಕ್ತಿ ಇದೆ ನಮಗೆ ಸ್ಪರ್ಶದಲ್ಲಿ ಗೊತ್ತಾಗುತ್ತೆ ಒಂದು ಮೂರ್ತತ್ವ ಏನು ಇದು ವಾಯು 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 ಅಂತ ಆಮೇಲೆ ಇದು ಮತ್ತು ಸ್ಮೆಲ್ ಸೆನ್ಸ್ ಆಫ್ ಸ್ಮೆಲ್ ಅಂದ್ರೆ ಅಂದ್ರೆ ಏನಂತ ಇದೀನಿ ಅಂದ್ರೆ ಪಂಚತತ್ವಗಳು ಪಂಚಭೂತಗಳು ಸಂಬಂಧ ಸಮಾಜವಾಗಿ ನಮ್ಮ ಕಿಡಿಯಿಂದ ಪ್ಯಾಕ್ ಮಾಡಿ ಪ್ರಪೋರ್ಷನಲ್ ಆಗಿಟ್ಟು ಏನ್ ಬೇಕು ಅಂತ ಕನೆಕ್ಟ್ ಮಾಡ್ಕೊಂಡು ಸಾಧನೆ ಮಾಡ್ಬೋದು ಎಲ್ಲ ಮಾಡ್ಬಿಟ್ಟು ಒಂದು ಜೆಂಟಲ್ ಸೋಲ್ಜರ್ ಜಂಟಲ್ ಸ್ವೀಟ್ ಸೋಲ್ಜರ್ ಜಂಟ್ರಲ್ ವಾರಿಯರ್ ಮಾಡಿ ಕಳಿಸಿರೋರು ಹಾಗೆ ಇಸ್ಮೈಲ್ ಸ್ಮೈಲ್ ಆಸ್ ಯುವರ್ ಸೋಲ್ ಲವ್ ಆಸ್ ಯುವರ್ ಶೀಲ್ಡ್ ಅನ್ನುವಂತ ಸೊ ಹಾಗೆ ಕೂಡ ಅದಲೇಬೇಕು ವಿಕಸನವಾಗಲೇಬೇಕು ತಮ್ಮಲ್ಲಿ ಅಂತಕ್ಕಂತ ಒಂದು ಸೀಡ್ ಎನರ್ಜಿ ತಗೊಂಡಿದ್ದೇವನ್ನ ನಾವು ಪ್ರತಿಭೆ ಇದೆಯಲ್ಲ ನ್ಯಾಚುರಲ್ ಇದೆಯಲ್ಲ ಅದನ್ನ ಕೊಡಬೇಕು ನೀವು ಒಂದು ಒಂದು ಸಾಧ್ಯತೆ ಉಂಟಾಗುತ್ತೆ ನಿಮ್ಮ ಕುಟುಂಬಕ್ಕೊಳ ಸಾರ್ಥ ಒಳ್ಳೇದಾಗುತ್ತೆ ನಿಮ್ಮ ಕಮ್ಯುನಿಟಿ ಒಳ್ಳೇದಾಗುತ್ತೆ ಹಾಗೆ ನಿಮ್ಮ ಪರಿಮಳ ಎಲ್ಲ ಕಡೆಯನ್ನು ಹರಡಕೊಂಡು ಅದೇನೋ ಒಂದು ಪರಿಪೂರ್ಣತೆಗೆ ಇದು ಪಾತ್ರವಾಗಿರುತ್ತೆ ಅನಿಸಿಕೆ ಸಾಮಾಜಿಕ ಸಾಮರಸ್ಯ ಸಾಮಾಜಿಕ ಬೆಳವಣಿಗೆ ಇವೆಲ್ಲವೂ ಬಹಳಷ್ಟು ಒಳ್ಳೆಯದು ಅನುಸವಾಗಿ ಧ್ಯಾನ ಮಾಡಬೇಕು ನಾವು ಧ್ಯಾನ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ ಆಂಡ್ ಇನ್ಫ್ಲೇಷನ್ ಅಂತ ಬಂದಿರ್ತಾರೆ ವಸ್ತುಗಳೆಲ್ಲ ತಪೋಸ್ ಮಾಡಿ ಬಂದಿರೋದು ಎಷ್ಟು ರಿಸರ್ಚ್ ಮಾಡಬೇಕಲ್ಲ ಸುಮ್ಮನೆ ಏನೋ ಇನ್ಫಾರ್ಮೇಶನ್ ತಗೊಂಡು ಎಲ್ಲ ಹಾಕ್ಬಿಡದಲ್ಲ ಪ್ರಿಸೈಸ್ ಆಗಿ ಬರಿಬೇಕಲ್ಲ ಬರಿಬೇಕಾದ್ರೆ ಬೇರೆ ಬರರು ಓದುವವರು ನೀವೇ ಆಗಿರ್ಬೇಕು ಬರೆಯುವವರು ನೀವೇ ಆಗಿರ್ಬೇಕು ಅವ ಮಾತ್ರ ಬರೀಕ್ ಮತ್ತೆ ಒಳ್ಳೆ ಭಕ್ತಾನ ಬಲಿ ಬರೆಯುವವರು ಮಾತ್ರ ಆಗಿದ್ರೆ ನೀವ್ ಆಗಲ್ಲ ಒಳ್ಳೆ ಬದುಕಾನೆ ಓದುವವರು ಕೂಡ ನೀವ್ ಆಗಿರ್ಬೇಕು ಒಳ್ಳೆ ಆಮೇಲೆ ಇವರು ಮನೋವೈದ್ಯಕೀಯ ತುಂಬಾ ಇಂಟ್ರೆಸ್ಟ್ ಇದೆ ನೋಡಿ ಅಂದ್ರೆ ಮನಃಶಾಸ್ತ್ರವನ್ನ ಇಟ್ಕೊಂಡು ನಾನು ಈಗ ನೋಡಿ ಭಕ್ತಾನ ಸಮಾಜಕ್ಕಾಗಿ ಹೆಚ್ಚು ಮಾಡ್ಬೇಕು ಎಲ್ಲಾನು ಎಲ್ಲ ಇದೇ ದಿಶೆಯಲ್ಲೇ ಹೊರ್ಡಿದಾರೆ ಇವರೆಲ್ಲಾರು ಅಂದ್ರೆ ಹೌ ಟು ವಿ ಕ್ಯಾನ್ ಬಿ ಹೆಲ್ಪ್ ಅದರ್ಸ್ ಮೋರ್ ಇಲ್ಲ ಮೂರು ಅದರ್ಸ್ ಅದೇ ಉದ್ದೇಶದಲ್ಲಿ ಮಾಡೋದು ಒಳ್ಳೆ ಜೆಂಟಲ್ ಸೋಲ್ಜರ್ಸ್ ಸ್ವೀಟ್ ಸೋಲ್ಜರ್ಸ್ ಅಲ್ಲಿ ಪೆನ್ ಇಟ್ಕೊಂಡು ಸ್ವಾರ್ಡ್ ಅಲ್ಲ ಪೆನ್ ಇಟ್ಕೊಂಡು ಹೋಗಿದ್ದಾರೆ ಅಂದ್ರೆ ಓದರ್ ಎಲ್ಲರೂ ಇದು ಎಷ್ಟು ಜನ ಹೋಗ್ತಾರೋ ಎಲ್ಲೆಲ್ಲಿ ಹೋಗುತ್ತೋ ಯಾರು ಗೊತ್ತು ಅಲ್ವಾ ಕಡೆ ಟ್ರಾನ್ಸ್ಲೇಷನ್ ಆಗಿ ಎಷ್ಟು ಭಾಷೆಗಳು ಹೋಗುತ್ತೋ ನಾವೊಂದು ಗ್ರಂಥಗಳು ಬಂದಿರೋದನ್ನ ಕೇಳಲ್ಲ ರಷ್ಯನ್ ಭಾಷೆ ಹೊರಟೋಗಿದೆ ಸ್ಪ್ಯಾನಿಷ್ ಭಾಷೆ ಹೊರಟೋಗಿದೆ ಹಾಗೆ ಖಂಡಿತ ಇದು ಸತ್ವ ಇದು ಇರುತ್ತಲ್ಲ ಸತ್ವ ಇದ್ರೆ ಹೋಗಿ ಹೋಗುತ್ತೆ ನಾವು ಏನು ವಿಷಯ ಮಾಡೋಂಗಿಲ್ಲ ನೀವು ಎರಡಿದೆ ಸ್ಟೈಲ್ ಅಂತ ಸ್ಟೈಲ್ ಇಸ್ ಕಂಟೆಂಪ್ರಿ ಸ್ಟೈಲ್ ಸ್ಟೈಲ್ ಚೇಂಜ್ ಇಸ್ ಫಾರ್ ಎನ್ಸ್ಟೆನ್ಸ್ ಅದು ಅಂತ ಹೇಳಿದ್ರೆ ಅಂದ್ರೆ ಒಂದು ಸತ್ಯ ಆಗಿರ್ಬೋದು ಜ್ಞಾನ ಆಗಿರ್ಬೋದು ಅನುಭವ ಆಗಿರ್ಬೋದು ನಿಮ್ಮದೇ ಅಂತ ಒಂದು ನಿಮ್ಮ ತನ ಇರುತ್ತಲ್ಲ ಪ್ರತಿಭೆ ಒಳಗಡೆ ಬಂದಿರ್ತಕ್ಕಂಥ ಇವೆಲ್ಲವೂ ನಿಮ್ಮದಲ್ಲೂ ನಿಮ್ಮ ಆಸ್ತಿಯಲ್ಲೂ ಯಾವ್ದು ತಿಳಿಸಲು ತಗೊಳಕ್ ಸಾಧ್ಯವೂ ಆಗೋದಿಲ್ಲ ಕಾಪಿ ಮಾಡೋದಂತೂ ಆಗೋದಿಲ್ಲ

ಏನಿದೆ ಅದು ಶಾಶ್ವತವಾಗಿರುತ್ತೆ ನಮಗೆ ಇನ್ನು ಬೆಳಿತ ಅನುಭೋಗುತ್ತೆ ಬೇಕಾದ್ರೆ ಕೊಟ್ಟಷ್ಟು ಜನಗಳಿಗೆ ಬಹಳ ಸಂತೋಷ ಆಯ್ತು ಎಲ್ಲೂ ಟೈಮ್ ಕೊಡೋದು ತುಂಬಾನೇ ಅವರು ಏನೇನೋ ಒಂದು ಜ್ಞಾನ ನಿಧಿಗಳಿದೆ ಯಾವ್ದದೋ ಒಂದು ಅಗತ್ಯ ಆದರೆ ಕೆಲವು ಕಂಟ್ರಿಬ್ಯೂಷನ್ ಬೇಕು ಪ್ರಪಂಚಕ್ಕೆ ಎಲ್ಲ ನಾವು ಕೇಳಬೇಕು ಐನಿದೆ ಅಂತ ನಮ್ಮದೇ ಹೆಚ್ಚು ಹೇಳೋದಲ್ಲ ಬೇರೆಯವ್ರಿಗೆ ಕೇಳೋದರಿಂದ ಹೆಚ್ಚು ಜ್ಞಾನ ಉಂಟಾಗುತ್ತೆ ನಾವು ಹೇಳೋದ್ರಿಂದ ಸ್ವಲ್ಪ ನಮ್ಮಲ್ಲಿ ಜ್ಞಾನ ಪಡೆಯಬಹುದು ಪಟ್ಟು ಸ್ವಲ್ಪ ಯಾಕಂದ್ರೆ ತಗೊಳ್ಬೇಕಾದ್ರೆ ರಿಸೆಪ್ಟಿವಿಟಿ ದೊಡ್ಡ ಮನಸ್ಸು ಇರಬೇಕು ಹೇಳಬೇಕು ಕೇಳಬೇಕು ನಾವಲ್ಲ ಅಂದ್ರೆ ಬೈ ನಾನೇ ನನ್ನದು ಅನ್ನೋದು ಬರಬಾರದು ಯಾಕಂದ್ರೆ ಬೇರೆಯವರು ಸೇರಿ ನಾನು ಆಗಿದೆ ನಾನು ನಾನೊಬ್ಬನೇ ನಾನು ಆಗಿಲ್ಲ ಅವರ ಅಭಿವೃದ್ಧಿ ನನ್ನ ಅಭಿವೃದ್ಧಿ ಅಂತ ಯೋಚನೆ ಮಾಡಿದ್ರೆ ಕೆಲಸನೇ ಬರೋದಿಲ್ಲ ಎಂದ ನನ್ನ ಅಭಿವೃದ್ಧಿ ಬೇರೆ ಅವ್ರನ್ನ ಬೇರೆ ಅನ್ಕೊಳ್ಳೋದು ನನ್ನದು ನಿನ್ನದು ಎಂಬುದು ಎಲ್ಲ ಒಂದೇನೆ ಏಕತ್ವ ಬರ್ಬೇಕು ಹಾಗೆ ಇನ್ನೊಬ್ರು ಸ್ಮೈಲ್ ಮಾಡಿದ್ರೆ ನಿಮ್ಗೆ ಆನಂದ ಉಂಟಾಗುತ್ತ ಅವ್ರು ನೋಡಿದಾಗ ಹೇಳಿ ಆಮೇಲೆ ಆಟೋಮೆಟಿಕ್ಲಿ ನಿಮ್ಗ ಸ್ಪೈಲ್ ಬರುತ್ತೆ ಹಾಗೆ ಈಗತ್ತು ಮಾಸ್ ತಗೊಂಡಿರ್ತಾ ಇದ್ದಾರೆ ನಮಸ್ಕಾರ ನಾನು ಯಾರಪ್ಪ ಅದು ಆಮೇಲೆ ಏನಂತ ಹೇಳಿ ಗೊತ್ತಾ ನಾನು ಮಾಸ್ ತೆಗೀನ ದರ್ಶನ ಮಾಡ್ತೀರಾ ದಯವಿಟ್ಟು ಕೇಳ್ತೀನಿ ಆತೈತೆ ಎಷ್ಟು ಸ್ಮೈಲ್ ಮಾಡೋ ಸ್ಮೈಲ್ ವಾಸ ಆಗ್ತಿದೆಯಲ್ಲ ಸ್ಮೈಲ್ ಅಲ್ಲಿ ಡಿಪ್ರೆಶನ್ ಬರ್ತಾರೆ ಸಮಾಜ ಈಗ ಸಮಾಜಿಕ್ ತಗಬೇಕು ಮೈನ್ಲಿ ಅನ್ಫಾರ್ಚುನೇಟ್ ಈಗ ಎಮರ್ಜೆನ್ಸಿ ಈಗ ಮಾತಾಡ್ತೀವಿ ದಯವಿಟ್ಟು ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ತುಂಬ ಹೇಳ್ತಾ ಇದ್ದಾರೆ ಅಲ್ಲಿ ಹೇಳಿದ್ದಾರೆ ಚಂದ್ರಲ್ ಗರ್ಮೆಂಟ್ ಇದ್ವಿ

ಆಮೇಲೆ ಆಶ್ಚರ್ಯ ರಮೇಶ್ ಅವರು ಹೇಳಿದಾಗ ಊರ್ ತುಂಬಾನೇ ಕಂಥಗಳನ್ನ ಪಬ್ಲಿಷ್ ಮಾಡಿದಾರೆ ಅವರು ಒಂದ್ ನೂರು ಒಂದು ಸಂಖ್ಯೆ ಬಗ್ಗೆ ಮಾತಾಡ್ತೀನಿ ನಾನು ಅಷ್ಟು ಕೆಲಸಗಳನ್ನ ಪಬ್ಲಿಷ್ ಮಾಡಬೇಕಾದ್ರೆ ಡೆಡಿಕೇಶನ್ ಬೇಕು ಕಮರ್ಷಿಯಲ್ ಆಂಗಲ್ ಇಲ್ಲ ಅವರಿಗೆ ಇತ್ತಿದ್ರೆ ಯಾವ್ದೋ ಬೇರೆ ಬೇರೆ ಪಬ್ಲಿಷ್ ಮಾಡೋದು ಎಂತ ಇರುತ್ತೆ ನೋಡ್ಬೋದು ಆದರೆ ಇವರು ಇಲ್ಲ ಇಂಥದ್ದನ್ನೇ ಪಬ್ಲಿಷ್ ಮಾಡಿ ಯಾರಿಗೂ ಪಾಪ ಹೆಚ್ಚು ಪ್ರಸಿದ್ಧರಾಗಿದ್ದೆ ಅಂದ್ರು ಅವ್ರು ಏನಾದ್ರು ಪುಸ್ತಕ ಇದ್ರೆ ತಗೊಂಡ್ ಬಂದ್ರೆ ಇಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವ್ರು ಪಬ್ಲಿಷ್ ಖಂಡಿತ ಮಾಡ್ತಾರೆ ಫೈನಾನ್ಸ್ ಕೂಡ ಕೇಳಲ್ಲ ಅವರು ನಂಗೆ ನನ್ನ ಅನ್ಕೊಂಡು ಸರಿ ಅನ್ಸ್ತು ಇಲ್ಲ ನನಗೆ ಎಕ್ಸಾಕ್ಟ್ಲಿ ನಂಗೆ ಇದು ತುಂಬಾ ಒಳ್ಳೆ ರೇ ಕಾಂಬಿನೇಷನ್ ಇನ್ನೂ ತುಂಬಾ ವಿಷಯ ಹೇಳೋದು ಇರ್ಲಿ ನಾನು ನನ್ನ ಆಡಿಯನ್ಸ್ ಅಲ್ಲಿ ನಾನು ನನ್ನ ನಿಮಗೂ ನಿಮ್ಮದು ಕೇಳಕ್ ಬಂದಿರೋ ಸಿಂಚಿ ಇರೋದು ಯಾವಾಗ ನಾನು ತುಂಬಾ ಜನಗಳು ಬರ್ತಾರೆ ಕೇಳಕ್ಕೆ ಇಲ್ಲಿ ನಿಮಗೂ ನಿಮ್ಮ ಎಲ್ಲ ವಿಷಯಗಳು ನನ್ನ ದೃಷ್ಟಿಯಿಂದ ನಿಮ್ಮಲ್ಲಿ ಏನೋ ತಪಸ್ಸು ನಿಮ್ಮದೇ ಅದು ಇವಾಗ ಕೊಡುಗೆ ಇದೆ ಕೊಡುಗೆನ ಹೆಚ್ಚು ಕೊಡಿ ಅನ್ನೋದು ತುಂಬಾ ಅವಶ್ಯಕತೆ ಇದೆ ಇದೆ ಪ್ರಪಂಚಕ್ಕೆ ಹೆಚ್ಚು ಲೈಟ್ ಬೇಕು ಹೆಚ್ಚು ಪ್ರೇಮ ಬೇಕು ಹೆಚ್ಚು ನಿಮ್ಮ ಒಂದು ಜ್ಞಾನ ಜ್ಞಾನದ ಬೆಳಕು ಚೆನ್ನಬೇಕು ಎಲ್ಲರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ವೆರಿ ಮಚ್ ನಮಸ್ಕಾರ